ಹೆಂಡತಿಯ ಪ್ರಚೋದಿಸುವ ಮಾತುಗಳಿಗೆ ಅವಳ ಒಳಮನಸ್ಸಿನ ಸುಪ್ತ ಭಾವನೆಗಳು, ಕಾಮನೆಗಳು ಯಾವುವೂ ಕಾರಣವಿಲ್ಲದೆ ಕೇವಲ ಬೇಸಿಗೆಯ ಸೆಕೆ, ಧೂಳು, ನಿಶ್ಚಲ ರಾತ್ರಿಗಳೇ ಕಾರಣವಿರಬಹುದು. ವೇಲಾಯುಧನ ಹೆಂಡತಿಯ ಮಾತಿನ ಸಿಟ್ಟಿನಲ್ಲಿ ಎರಡು ಲೋಟ ಶರಾಬು ಹೆಚ್ಚಿಗೆ ಕುಡಿದುದರಿ ಕುಡಿದಿದ್ದರೆ ಅವನ ಹೆಂಡತಿ ಅವನ ಮರ್ಮಕ್ಕೆ ತಾಗುವಂತೆ ಅವನ ಗಂಡಸ್ತನವನ್ನು ಹೀಯಾಳಿಸದಿದ್ದರೆ ಅಂಕುಶ ಎತ್ತಿಕೊಂಡು ಮುನ್ನುಗ್ಗಿದ್ದ ವೇಲಾಯುಧನಿಗೆ ಆ ಆನೆಗಿದ್ದ ಎರಡು ನೀಳ ದಂತಗಳು ಕಣ್ಣಿಗೆ ಬಿದ್ದು ಇದು ಯಾವುದೋ ಗಂಡಾನೆ ಎಂದು ಖಂಡಿತ ಗೊತ್ತಾಗುತ್ತಿತ್ತು. ಆದರೆ ಅದರ ಕಾಲು ಉಗುರುಗಳ ಕಡೆಗೆ ಕಣ್ಣಿಟ್ಟು ರೋಷದಿಂದ ಬೈಯುತ್ತಾ ನುಗ್ಗುತ್ತಿದ್ದ ಅವನಿಗೆ ಅದರ ಸೊಂಡಿಲು ಸೊಂಟಕ್ಕೆ ಸುತ್ತಿ ಬಂದಿದ್ದು ಸಹ ಗೊತ್ತಾಗಲಿಲ್ಲ. ಕೃಷ್ಣೇಗೌಡರ ತೋಟದ ಬೇಲಿ ಮೂಲೆಯಲ್ಲಿ ಬಿಳಿ ಬೂರುಗದ ಮರದ ಕೆಳಗೆ ಒಳ್ಳೆ ಆಯಕಟ್ಟಿನ ಗಂಡಿಯಲ್ಲಿ ನಾಗರಾಜನ ಒಬ್ಬ ಒಬ್ಬನೇ ನಾಗರಾಜ ಒಬ್ಬನೇ ಕೋವಿ ಹಿಡಿದುಕೊಂಡು ಕುಳಿತಿದ್ದ. ಆತ ಕುಳಿತಿದ್ದ ಗಂಡಿ ಭಾರೀ ಹೆಸರುವಾಸಿಯಾದ ಶಿಕಾರಿ ಗಂಡಿ. ಕಾಡಿನಿಂದ ಕಾಡಿಗೆ ಸಂಚರಿಸುವ ಯಾವ ಕಾಡು ಪ್ರಾಣಿಯಾದರೂ ಆ ಗಂಡಿಗೆ ಮೂಲಕವೇ ಹಾದು ಹೋಗಬೇಕು. ಕಾಡು ಪ್ರಾಣಿಗಳು ಆ ಗಂಡಿಯಲ್ಲಿ ನೂರಾರು ವರ್ಷಗಳಿಂದ ನಡೆದು ನಡೆದು ಅದು ಗಟ್ಟಿಯಾಗಿ ನೆಲ ಸಿಮೆಂಟಿನಂತಾಗಿತ್ತು. ಬಹುಶಃ ನೂರಾರು ವರ್ಷಗಳ ಹಿಂದೆ ತಮಿಳುನಾಡಿನ ಮಧುಮಲೈನಿಂದ ಮಹಾರಾಷ್ಟ್ರದವರೆಗೂ ಹಬ್ಬಿರುವ ಈ ಕಾಡಿನಲ್ಲಿ ಕಾಡು ಪ್ರಾಣಿಗಳು ಸಹ್ಯಾದ್ರಿ ಕಾಡುಗಳುದ್ದಕ್ಕೂ ವಲಸೆ ಹೋಗಲು ಮಾಡಿಕೊಂಡಿದ್ದ ಹೆದ್ದಾರಿ ಇರಬೇಕು ಇದು. ಕಾಡು ಪ್ರಾಣಿಗಳ ಸುಪ್ತ ಪ್ರಜ್ಞೆಯಲ್ಲಿ ದಾಖಲಾಗಿರುವ ಈ ದಾರಿಗೆ ಈಗ ಅಲ್ಲಲ್ಲಿ ತೋಟ, ಗದ್ದೆ ಮುಂತಾದ ನೂರೆಂಟು ವಿಘ್ನಗಳು ತಲೆದೋರಿವೆ. ಹಾಗೆಂದು ಅವುಗಳ ಚಿತ್ತ ಭಿತ್ತಿಯಲ್ಲಿ ದಾಖಲಾಗಿರುವ ಈ ನಕಾಶೆಗಳು ಅವು ಬದಲಿಸಲು ಸಾಧ್ಯವೇ? ಈಗಲೂ ಅಳಿದುಳಿದ ಪ್ರಾಣಿಗಳು ಆ ಹಾದಿಯಲ್ಲಿಯೇ ಓಡಾಡುತ್ತವೆ. ಆನೆ ಅಷ್ಟೊಂದು ದೊಡ್ಡ ಪ್ರಾಣಿಯಾದರೂ ಸುಳಿವೇ ಕೊಡದೆ ತಂಗಾಳಿಯಂತೆ ಓಡಾಡಬಲ್ಲದು ಎನ್ನುವುದು ನಾಗರಾಜನ ಸರ್ವೀಸಿನಲ್ಲಿ ಎಷ್ಟೋ ಸಾರಿ ಗಮನಕ್ಕೆ ಬಂದಿತ್ತು. ಅದಕ್ಕೆ ಅವನು ಮೈಯೆಲ್ಲ ಕಣ್ಣಾಗಿ ಕುಳಿತಿದ್ದ. ಇದು ಸಾಕಿದ ಆನೆಯಾದ್ದರಿಂದ ಏನೇ ಆದರೂ ಕಾಡಾನೆಯಷ್ಟು ಇದು ಸೂಕ್ಷ್ಮವಾಗಿ ಇರುವುದಿಲ್ಲ ಎಂದು ಅವನಿಗೆ ಧೈರ್ಯ. ದಾರಿಯಲ್ಲಿ ಇದ್ದಕ್ಕಿದ್ದ ಹಾಗೆ ಸತ್ತಾಯಿತು. ಬೆಚ್ಚಿ ಬಿದ್ದ ನಾಗರಾಜ ಕೋವಿ ಎತ್ತಿ ನೋಡುತ್ತಿದ್ದ ಹಾಗೆ ನಸುಗತ್ತಲಲ್ಲಿ ರಾಮಪ್ಪ ಕೋವಿ ಹಿಡಿದು ಓಡಿ ಬರುತ್ತಿದ್ದ. ಬಂದವನೇ, ಆನೆ ಬೇಲಿ ದಾಟಿ ಹೋಯ್ತು ಸಾರ್ ಎಂದ. ನಾಗರಾಜನಿಗೆ ರೇಗಿ ಹೋಯ್ತು. ನೀನೇನು ಕತ್ತೆ ಕಾಯ್ತಿದ್ದೀಯೇನೋ, ಶೂಟ್ ಮಾಡೋದಕ್ಕೆ ಏನಾಗಿತ್ತು ನಿನಗೆ ಎಂದು ರೇಗಿದ. ಹೊಡೆದೇ ಬಿಡಬೇಕು ಅಂತೀರಾ ಎಂದು ಗಾಬರಿಯಾಗಿ ರಾಮಪ್ಪ ಕೇಳಿದ. ಕೈಯಾಗೆ ಕೋವಿ ಹಿಡಿದುಕೊಂಡಿದ್ದೀಯೋ ಇನ್ನೇನಾದ್ರೂ ಹಿಡಿದುಕೊಂಡಿದ್ದೀಯೋ ಬೇಕೂಫ? ನಾಗರಾಜ ಉರಿದು ಬಿದ್ದ. ರಾಮಪ್ಪ ಅವಾಕ್ಕಾದ. ಅವನಿಗೆ ನಾಗರಾಜ ಆನೆಯನ್ನೇ ಕೊಂದು ಬಿಡಬೇಕೆಂದು ತೀರ್ಮಾನಿಸಿರುವುದು ಗೊತ್ತಿರಲಿಲ್ಲ. ಸುಮ್ಮನೆ ಆತ್ಮರಕ್ಷಣೆಗೆಂದು ಕೋವಿ ಕೈಯಲ್ಲಿ ಹಿಡಿದು ಆ ಆನೆಯೇ ಕಾರಣವೋ ಇಲ್ಲವೋ ಎಂದು ಪತ್ತೆ ಮಾಡಲು ಬಂದಿದ್ದೇವೆಂದು ಅವನು ಊಹಿಸಿದ್ದ.
ನಾಗರಾಜನ ತೀರ್ಮಾನ ಅವನಿಗೆ ಹುಚ್ಚಾದಂತೆ ಕಂಡಿತ್ತು. ಏನು ಸಾರ್ ನೀವು ಹೇಳೋದು, ಎರಡು ಮೂರು ಇದ್ದ ಹಾಗೆ ಕಾಣ್ತು. ಈ ಕೋವಿಲಿ ಅವಕ್ಕೆ ಹೊಡೆದು ಅರೆಪೆಟ್ಟಾದ್ರೆ ಆಮೇಲೆ ನನ್ ಕತೆ ಎಂದು ಗಾಬರಿಯಲ್ಲಿ ಎಂದ ಗಾಬರಿಯಲ್ಲಿ. ಥತ್, ನಿನ್ನಂತಹ ಎದುರು ಪುಕ್ಲನ್ನ ಕರ್ಕೊಂಡು ಬಂದಿದ್ದು ನನ್ ತಪ್ಪು ಅಷ್ಟೇ, ಯಾವ ಕಡೆ ಹೋಯ್ತೋ ಅದ್ನಾದ್ರೂ ಹೇಳು ಎಂದು ನಾಗರಾಜ ಸಿಟ್ಟಿನಲ್ಲಿ. ರಾಮಪ್ಪ ಕೃಷ್ಣೇಗೌಡನ ತೋಟದ ಹಿನ್ನೆಲೆಯಲ್ಲಿ ಕತ್ತಲಲ್ಲಿ ಇನ್ನೂ ಕೆಂಪಾಗಿ ಕರ್ರಗೆ ಹಬ್ಬಿದ ಪರ್ವತ ಪಂಕ್ತಿಗಳನ್ನು ಕಾಡನ್ನು ತೋರಿಸಿದ. ನಾಗರಾಜ ಯೋಚಿಸಿದ. ಅವನಿಗೆ ಒಂದು ಕ್ಷಣ ಈ ಆನೆ ಮೇಲೆ ದ್ವೇಷ ಸಾಧನೆ ಮಾಡುವುದು ಅರ್ಥಹೀನ ಎನಿಸಿತ್ತು. ಆದರೆ ಮರುಕ್ಷಣ ಅವನ ವೈರಿಗಳ ಮುಖಗಳನ್ನೆಲ್ಲ ಮನಸ್ಸಿನಲ್ಲಿ ಒಂದೊಂದಾಗಿ ಮೂಡಿದವು. ಮತ್ತೆ ನಾಗರಾಜನಿಗೆ ಕೋಪ ಉಕ್ಕಿತ್ತು. ಜೊತೆಗೆ ತಾನು ಬರುತ್ತೇನೆಂದು ಹೇಳಿದ ಗಾರ್ಡ್ ರಾಮಪ್ಪನಿಗೆ ನಾನು ಬರೋವರೆಗೂ ನೀನಿಲ್ಲೇ ಬಿದ್ದಿರೋ ಎಂದು ಉಗಿದ. ಕೋವಿ ಹಿಡಿದು ಅವನು ತೋರಿಸಿದ ದಿಕ್ಕಿನ ಕಡೆಗೆ ಓಡಿ ರಾಮಪ್ಪನ ಕಣ್ಣೆದುರೇ ಕತ್ತಲಲ್ಲಿ ಕರಗಿ ಹೋದ. ಅದೇ ಕೊನೆ ರಾಮಪ್ಪ ನಾಗರಾಜನನ್ನು ನೋಡಿದ್ದು. ಕೃಷ್ಣೇಗೌಡನ ಆನೆ ಜೊತೆ ಇನ್ನೊಂದಾನೆ ಇತ್ತೇ? ಅದು ಕಾಡಾನೆಯೇ? ನಾಗರಾಜನನ್ನು ಅವು ಸಾಯಿಸಿದವೇ? ಅವನ ಹೆಣ ಏನಾಯಿತು? ಯಾವುದಕ್ಕೆ ಯಾರೂ ಸರಿಯಾದ ಉತ್ತರ ದೊರಕಿಸಿಕೊಳ್ಳಲು ಯತ್ನಿಸಲಿಲ್ಲ. ಬೆಳಿಗ್ಗೆ ಆನೆ ತಿಕ್ಕಿ ಉಂಡೆಯಾಗಿದ್ದ ವೇಲಾಯುಧನ ಹೆಣವನ್ನೇ ನಾಗರಾಜನ ಹೆಣ ಎಂದು ಕೇಳಿ ಪೊಲೀಸಿನವರು ಕೇಸ್ ಕ್ಲೋಸ್ ಮಾಡಲು ಹೊರಟಿದ್ದರು. ಆದರೆ ವೇಲಾಯುಧನ ಹೆಂಡತಿ ಹುಯ್ಯಲಿಡುತ್ತಾ ಬಂಟೆ ಅಂಕುಶನನ್ನು ತೋರಿಸಿ ಒದರಾಡಿದ್ದು ಅವರಿಗೆ ಅಡ್ಡಿಯಾಯಿತು. ಕೆಲವರು ಕಾಡಾನೆಗಳ ಹಿಂದೆ ಹೋದ್ರೆ ಉಳಿಗಾಲ ಉಂಟೇನ್ರೋ? ರಾಮಪ್ಪ ಕಾಡಾನೆಗಳ ಜೊತೆ ಅದು ಇದ್ದಿದ್ದು ನೋಡಿದರೆ, ಅಂದ ಮೇಲೂ ನಾಗರಾಜ ಅತ್ತ ಹೋಗಿದ್ದು ನೋಡಿದರೆ ಅವನಿಗೆ ಬುದ್ಧಿ ಸ್ಥಿಮಿತದಲ್ಲಿರಲಿಲ್ಲ ಅಂತ ಕಾಣ್ತದೆ ಎಂದರು. ವೆಟರ್ನರಿ ಸ್ಟಾಕ್ಮನ್ ಬುದ್ಧಿ ಸ್ಥಿಮಿತದಲ್ಲಿ ಇಲ್ಲದೇ ಇದ್ದಿದ್ದು ಆನೆಗೆ, ಮಾವುತನನ್ನು ಕೊಂದಿದ್ದು ನೋಡಿದರೆ ಅದಕ್ಕೆ ಹುಚ್ಚು ನಾಯಿ ಕಚ್ಚಿ ಹುಚ್ಚು ಗ್ಯಾರಂಟಿ ಹಿಡಿದಿತ್ತು ಎಂದು ತನ್ನ ವಾದ ಸಮರ್ಥಿಸಿಕೊಂಡ. ಕೆಲವರು ಸಾರ್ವಜನಿಕ ಸಭೆಯಲ್ಲಾದ ಅನುಮಾನ ತಾಳಲಾರದೆ ನಾಗರಾಜ ಆತ್ಮಹತ್ಯೆ ಮಾಡಿಕೊಂಡನೆಂದು ಹೇಳಿದರು. ಆನೆ ಹೊಸಕಿ ಬಿಸಾಕಿದ್ದ ಮಾಂಸದ ಉಂಡೆಯನ್ನು ತನ್ನ ಗಂಡನೆಂದು ಗುರುತಿಸಿ ಗೊಳೋ ಎಂದು ಅಳುತ್ತಾ ಕುಳಿತಿದ್ದ ವೇಲಾಯುಧನ ಹೆಂಡತಿ ಪೊಲೀಸರು ಮಹಜರಿಗೆ ಬರುತ್ತಲೂ ಗಟ್ಟಿ ಗಂಟಲಲ್ಲಿ ಹುಯ್ಯಲಿಡಲು ಶುರು ಮಾಡಿದಳು. ಬಹುಶಃ ತನಗಾದ ಭಯಂಕರ ಅನ್ಯಾಯವನ್ನು ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ಟರೆ ತನಗೇನಾದರೂ ಪರಿಹಾರ ದೊರೆಯುತ್ತದೆ ಎಂದು ಆಕೆ ಯೋಚಿಸಿದಳೋ ಏನೋ. ಪೊಲೀಸರು ಕೇಳಿದ ಪ್ರಶ್ನೆಗಳಿಗೆ ಎದೆ ಎದೆ ಬಡಿದುಕೊಳ್ಳುತ್ತಾ ಗಟ್ಟಿ ಗಂಟಲಲ್ಲಿ ಕಿರುಚುತ್ತಿದ್ದಳು. ತನಗೆ ಮಕ್ಕಳಾಗದಿದ್ದುದು, ತಾನು ವೇಲಾಯುಧನ ಲಾಯದಲ್ಲಿ ಮಲಗಲು ಹೊರಟಾಗ ಅಂದಿದ್ದು, ವೇಲಾಯುಧ ಆನೆಗೆ ಉಗುರಿಗೆ ತಿವಿಯುತ್ತೇನೆಂದು ಹೇಳಿದ್ದು, ಹೀಗೆ ಬೇಕಿದ್ದು ಬೇಡದ್ದು ಎಲ್ಲ ಸೇರಿಸಿ ಕೂಗಿದಳು. ಮಧ್ಯೆ ಮಧ್ಯೆ ಕೃಷ್ಣೇಗೌಡರ ಆನೆಗೆ ಶಾಪಗಳು ಸೇರಿತ್ತು. ಅವಳು ಹುಯ್ಯಲಿಡುತ್ತಿರುವುದು, ಪೊಲೀಸರು ಅದನ್ನೇ ಬರೆದುಕೊಳ್ಳುತ್ತಾ ನಿಂತಿರುವುದು ಪರಿಸ್ಥಿತಿಯನ್ನು ಒಂದು ಪ್ರಹಸನದಂತೆ ಮಾಡಿತ್ತು. ಪ್ರಕಾಶ ಸ್ಥಳ ಪರಿಶೀಲನೆ ಮಾಡುತ್ತಾ ಆನೆಯ ದಂತ ನೆಲಕ್ಕೆ ತಾಗಿ ಪಿಕಾಸಿಯಲ್ಲಿ ಅಗೆದ ಹಾಗೆ ಮಣ್ಣು ಎದ್ದಿರುವುದನ್ನು ತೋರಿಸುತ್ತಾ ಇದು ಕೃಷ್ಣೇಗೌಡನ ಆನೆ ಕೆಲಸ ಅಲ್ಲವೆಂದು ಕಿವಿಯಲ್ಲಿ ಹೇಳಿದ. ವೇಲಾಯುಧನ ಹೆಂಡತಿಯ ಹುಯ್ಯಲನ್ನು ಪ್ರಕಾಶ ವಿಶ್ಲೇಷಣೆಯನ್ನು ಕೇಳಿದ ಮೇಲೆ ನನಗೆ ಹಿಂದಿನ ರಾತ್ರಿ ಅಲ್ಲೇನು ನಡೆದಿರಬಹುದು ಎಂದು ಸ್ಪಷ್ಟ ಚಿತ್ರ ಮೂಡಿತ್ತು.
ಆದರೆ ನಾವು ಅದನ್ನು ಯಾರ ಹತ್ತಿರವೂ ಹೇಳ ಹೋಗಲಿಲ್ಲ. ಎಲ್ಲ ಕೃಷ್ಣೇಗೌಡನ ಆನೆಯಿಂದಾದ ಘಟನಾವಳಿಗಳನ್ನು ತಮ್ಮ ತಮಗೆ ತೋಚಿದಂತೆ ವಿಶ್ಲೇಷಿಸುತ್ತಾ ಇದ್ದರಲ್ಲೂ ಏನೋ ಒಂದು ನೀತಿ ಪಾಠ ಇದೆಯೆಂದು ಹುಡುಕುತ್ತಿರಬೇಕಾದರೆ ನಾವು ಯಾಕೆ ಮಧ್ಯೆ ಮೂಗು ಹಾಕುವುದು ಎನಿಸಿತ್ತು. ವೇಲಾಯುಧನ ಅವಸಾನ ಹೇಗಾಯಿತೆಂದು ಸ್ಪಷ್ಟವಾದ ನಂತರ ಪೊಲೀಸರಿಗೆ ಪೀಕಲಾಟಕ್ಕೆ ಬಂದಿತ್ತು. ನಾಗರಾಜನ ಅಂತರ್ಧಾನ, ನಾಗರಾಜನ ಅಂತರ್ಧಾನ ಸಾವೋ ಕೊಲೆಯೋ ಆತ್ಮಹತ್ಯೆಯೋ ಏನಾದರೂ ಒಂದಾಗಿದ್ದರೆ ಎಲ್ಲ ಸೇರಿ ಅಯ್ಯೋ ಪಾಪ ಎಂದು ಕಣ್ಣೀರು ಸುರಿಸಿ ತಿಥಿ ಮಾಡಿ ಕೈ ತೊಳೆದುಕೊಳ್ಳುತ್ತಿದ್ದರು. ಜನಗಳ ನೂರೆಂಟು ತರದ ಬೇಜವಾಬ್ದಾರಿ ಊಹಾಪೋಹಗಳ ಹಿಂದೆಲ್ಲ ಹೋಗಿ ಹುಡುಕಾಡಿದರೂ ನಾಗರಾಜ ಅವರಿಗೆ ಪತ್ತೆಯೇ ಆಗಲಿಲ್ಲ. ಮೊದಲಿಗೆ ಕೃಷ್ಣೇಗೌಡರ ಆನೆಯೇ ಅವನನ್ನು ದುರ್ಗಮವಾದ ಕಾಡಿನಲ್ಲಿ ಎಲ್ಲೋ ಒಂದು ಕಡೆ ಕೊಂದು ನೆಲಕ್ಕೆ ಹಾಕಿ ತಿಕ್ಕಿದೆ ಎಂದು ಶಂಕಿಸಿದ್ದರು. ಹಾಗೆ ಆಗಿದ್ದರೆ ಆ ಆನೆಯ ನಿಮಿತ್ತ ನಡೆದ ಎಲ್ಲಾ ಘಟನೆಗಳಿಗೂ ಒಂದು ಅರ್ಥ ಸ್ಫುರಿಸುತ್ತಿತ್ತೋ ಏನೋ. ಪೊಲೀಸರು ಕಾಡೆಲ್ಲ ಹುಡುಕಾಡಿ ನಾಗರಾಜ ನಾಗರಾಜನ ಕೋವಿ ಸಿಕ್ಕಿದೆ, ಆದರೆ ಹೆಣ ಸಿಗಲಿಲ್ಲ ಎಂದು ಮಹಜರು ಬರೆದುಕೊಂಡರು. ಆದರೆ ಕೋವಿ ಸಿಕ್ಕಿದ್ದು ಮೂಡಿಗೆರೆಯಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿ. ಮತ್ತೆ ಜನಗಳ ಊಹಾಪೋಹ ದಿಕ್ಕು ಬದಲಿಸಿ ನಾಗರಾಜನ ಕೋವಿ ಇಲ್ಲಿಯವರೆಗೂ ಬಂದದ್ದು ಹೇಗೆ ಎಂದು ಶುರುವಾಯಿತು. ಜನಗಳ ಬೇಜವಾಬ್ದಾರಿತನದ ಮಾತುಗಳಲ್ಲಿ ಸುಳ್ಳು ಯಾವುದು ನಿಜ ಯಾವುದು ಬೇರ್ಪಡಿಸಲಾಗುವುದಿಲ್ಲ. ನಾಗರಾಜನಿಗೆ ಇದ್ದಕ್ಕಿದ್ದಂತೆ ಮನಪರಿವರ್ತನೆಯಾಗಿ ಗೋವಿ ತೆಗೆದು ಚರಂಡಿಗೆ ಎಸೆದು ಧರ್ಮಸ್ಥಳದ ಬಸ್ಸು ಹತ್ತಿದನೆಂದು ತಲೆ ಬೋಳಿಸಿಕೊಂಡು ಧರ್ಮಸ್ಥಳದಲ್ಲಿ ಓಡಾಡುತ್ತಿರುವುದನ್ನು ತಾವು ಕಣ್ಣಾರೆ ಕಂಡೆವೆಂದು ಕೆಲವರು ಹೇಳಿದರು. ಗಾಡು ರಾಮಪ್ಪ ಇದ್ದರೂ ಇರಬಹುದೇನೋ ಎಂದು ಧರ್ಮಸ್ಥಳಕ್ಕೆ ಹೋಗಿ ತಲೆ ಬೋಳಿಸಿಕೊಂಡವರ ಹಿಂದೆಲ್ಲ ತಿರುಗಾಡಿ ಬಂದ. ಕೆಲವರು ನಾಗರಾಜನ ಆನೆ ಬೆನ್ನಟ್ಟಿದವನು ದಾರಿಯಲ್ಲಿ ಹಿಂತಿರುಗಿ ಬರುತ್ತಿರಬೇಕಾದರೆ ಎದುರಿಗೆ ಸಿಕ್ಕ ಗಂಧದ ಸಾಗಾಣಿಕೆಯ ಗಂಗಾಧರನ ಕೈ ಕಾರಿಗೆ ಕೈ ಅಡ್ಡ ಹಾಕಿ ಹಿಂದು ಮುಂದು ನೋಡದೆ ಅದರೊಳಗೆ ಕುಳಿತು ಆನೆಯನ್ನು ಕಾಡಿನಲ್ಲೇ ಬೆನ್ನಟ್ಟುವಂತೆ ಹೇಳಿದನೆಂದೂ ನಾಗರಾಜನನ್ನು ಅವನ ಗ್ಯಾಂಗೆ ಖೂನಿ ಮಾಡಿ ಹೆಣ ನಾಪತ್ತೆ ಮಾಡಿರಬೇಕೆಂದು ಹೇಳಿದರು. ನಾಗರಾಜನ ಕೋವಿ ಸಿಕ್ಕು ಹೆಣ ಸಿಕ್ಕದಿರುವುದನ್ನು ನೋಡಿದರೆ ಇದು ಆನೆಯ ಕೆಲಸ ಅಲ್ಲವೆಂದು ನನಗೂ ಪ್ರಕಾಶನಿಗೂ ಅನಿಸಿತು. ಅವನ ಕೋವಿ ಹದಿನೈದು ಕಿಲೋಮೀಟರ್ ದೂರದಲ್ಲಿ ಸಿಕ್ಕಿದ್ದನ್ನು, ಅವನು ಕಳ್ಳ ಸಾಗಾಣಿಕೆಯವರ ಕಾರು ಹತ್ತಿದನೆಂಬ ವದಂತಿಯನ್ನು ಕೇಳಿ ನಾವು ಗಾಡು ರಾಮಪ್ಪನಿಗೆ ಈ ವಿಷಯ ತಿಳಿಸಿದೆವು. ಆದರೆ ರಾಮಪ್ಪನಿಗೆ ಈ ಸಮಾಚಾರ ಹೇಳಿದ ನಮಗಿಂತ ಅವನಿಗೆ ಈ ಬಗ್ಗೆ ಹೆಚ್ಚು ಗೊತ್ತಿರುವಂತೆ ಮಾತಾಡಿದ. ನಾಗರಾಜ ಗಂಗಾಧರನ ಗ್ಯಾಂಗಿನ ಕಾರನ್ನು ನಿಲ್ಲಿಸಿ ಒಳಗೆ ಏನಿದೆ ಚೆಕ್ ಮಾಡಲು ಇಣುಕಿ ನೋಡಿದನಂತೆ. ಒಳಗಿದ್ದ ಒಬ್ಬ ಕೇಡಿ ನಾಗರಾಜ ಕೇಡಿ ನಾಗರಾಜನ ತಲೆಯನ್ನು ಹೊರಗೆಳೆದುಕೊಳ್ಳದಂತೆ ಜುಟ್ಟು ಹಿಡಿದು ಕಾರಿನ ಗಾಜನ್ನು ಏರಿಸಿ ಕುತ್ತಿಗೆಗೆ ಸಿಗಿಸಿದನಂತೆ. ಕಿಟಕಿಯಲ್ಲಿ ಕುತ್ತಿಗೆ ಸಿಕ್ಕಿಕೊಂಡು ವಿಲವಿಲ ಒದ್ದಾಡುತ್ತಿದ್ದ ನಾಗರಾಜನ ಸಮೇತ ಕಾಡು ಚಾರ್ಮಡಿಯ ಕಡೆಗೆ ದೌಡಾಯಿಸಿದುದನ್ನು ಮಕ್ಕಿಗದ್ದೆ ಹತ್ತಿರ ನೈಟ್ ಬಸ್ಸಿಗೆ ಕಾಯುತ್ತಾ ನಿಂತಿದ್ದ ಕೆಲವರು ನೋಡಿದರೆಂದು ಗಾಡು ರಾಮಪ್ಪ ಹೇಳಿ, ಕಳ್ಳ ಸಾಗಾಣಿಕೆಯವರು ಯಾವುದಕ್ಕೂ ಹೇಸದ ಜನ. ನಾಗರಾಜ ಅವರನ್ನು ಎದುರು ಹಾಕಿಕೊಂಡಿದ್ದೇ ಅಲ್ಲ, ನಾವು ಹೇಳಿದರೆ ನಮ್ಮ ಮಾತು ಯಾರು ಕೇಳುತ್ತಾರೆ ಹೇಳಿ ಎಂದ. ಒಟ್ಟಿನಲ್ಲಿ ಗಾಡು ರಾಮಪ್ಪ ನಾಗರಾಜನ್ನು ನೋಡಿದ್ದೇ ಕೊನೆ ಸಾರಿ.
ನೊಂದ ನಾಗರಾಜನ ಮನೆಯವರಿಗೆ ಈ ರೀತಿ ಹುಚ್ಚಾಪಟ್ಟೆ ಊಹಾಪೋಹಗಳನ್ನು ಕೇಳಿ ಎಷ್ಟು ಕಳವಳವಾಗಬಹುದು ಎನ್ನುವುದು ಲೆಕ್ಕಿಸದೆ ಒದರುತ್ತಿದ್ದರು ಜನಗಳು. ಡಿಪಾರ್ಟ್ಮೆಂಟಿನವರು ಪತ್ರಿಕೆಗಳಲ್ಲಿ ಅವನ ಫೋಟೋ ಕೊಟ್ಟು ಮನೆಯವರು, ಮೇಲಾಧಿಕಾರಿಗಳು ಹಾಗೂ ಊರಿನ ಜನರೆಲ್ಲ ನಿನ್ನದೇ ನಿರೀಕ್ಷೆಯಲ್ಲಿದ್ದಾರೆಂದು, ನಿನ್ನ ವಿರುದ್ಧ ಯಾವುದೇ ಕ್ರಮ ಅಥವಾ ಶೋಕಾಸ್ ನೋಟಿಸ್ ಅಥವಾ ತನಿಖೆ ನಡೆಸುವುದಿಲ್ಲವೆಂದು, ಈ ಮನವಿ ನೋಡಿದ ಕೂಡಲೇ ಎಲ್ಲಿದ್ದರೂ ಹಿಂದಿರುಗಿ ಬರತಕ್ಕದ್ದೆಂದು ಜಾಹೀರಾತು ಕೊಟ್ಟು ಇಂದಲ್ಲ ನಾಳೆ ಅವನು ಬರಬಹುದೆಂದು ಕಾಯುತ್ತಿದ್ದಾರೆ. ಕೃಷ್ಣೇಗೌಡ ಮಾತ್ರ ಆ ಆನೆ ಮತ್ತೆ ಊರಿಗೆ ಹಿಂದಿರುಗಿದರೆ ಏನಪ್ಪಾ ಕತೆ ಎಂದು ಕಳವಳದಲ್ಲಿ ದಿನ ದೂಡುತ್ತಿದ್ದಾನೆ. ಓಕೆ, ಇಲ್ಲಿಗೆ ಕೃಷ್ಣೇಗೌಡರ ಆನೆ ಕತೆ ಮುಕ್ತಾಯ ಆಗಿದೆ. ಸುಮಾರು ಕಂಟಿನ್ಯೂಸ್ಲಿ ಹನ್ನೆರಡು ಅಧ್ಯಾಯ ಇತ್ತು. ಹನ್ನೆರಡು ಅಧ್ಯಾಯನೂ ಓದ್ ಮುಗಿಸಿದೀವಿ. ಯಾರಿಗಾದ್ರೂ ಏನಾದ್ರೂ ಹಂಚ್ಕೊಳಕಿದ್ರೆ, ಏನಾದ್ರೂ ಪ್ರಶ್ನೆಗಳಿದ್ರೆ ಹ್ಯಾಂಡ್ ರೈಸ್ ಆನ್ ಮಾಡ್ತೀವಿ, ಮೇಲ್ ಬಂದು ನಿಮ್ ನಿಮ್ ಪ್ರಶ್ನೆಗಳನ್ನ ಕೇಳ್ಬೋದು. ಆನ್ ಇದೆ, ಯಾರ್ ಬೇಕಾದ್ರೂ ಮೇಲ್ ಬರ್ಬೋದು.
ಅಕ್ಕ, ಇದನ್ನ ನಾವೇ ಓದ್ಕೊಂಡು ಅರ್ಥ ಮಾಡ್ಕೊಂಡಿದ್ವಿ ಅಕ್ಕ ಇದನ್ನ ಕಾಲೇಜಲ್ಲಿ ಇರ್ಬೇಕಾದ್ರೆ.
ಹೌದಾ? ಎ- ಯಾವ ಕ್ಲಾಸಲ್ಲಿ ಇತ್ತು ನಿಮ್ಗೆ?
ಪಿ ಯು ಸಿಲಿ ಇರ್ಬೇಕು ಆ್ಯಕ್ಚುಲಿ ಅದು.
ಓಕೆ, ಬಟ್ ಚೆನ್ನಾಗಿದೆ ಅಲ್ವಾ?
ಸಖತ್ತಾಗಿದೆ ಅಕ್ಕ, ನಾವೇ ಅರ್ಥ ಮಾಡ್ಕೊಂಡಿದ್ವಿ ಅದನ್ನ.
ಹ್ಮ್. ಓಕೆ ಅಲ್ವಾ? ಒಂದ್ ನೋಡಿ ಕುವೆ ಅವ್ರದ್ದು ಬರಹ ಎಷ್ಟ್ ಚೆನ್ನಾಗಿದೆ, ಸುಮ್ನೆ ಓದ್ತಾ ಇದ್ರೆ ಪೂರ್ತಿ ಅರ್ಥ ಆಗ್ಬಿಡುತ್ತೆ
ಸ್ಟಾರ್ಟಿಂಗಿಂದ ಹಿಡಿದು ಎಂಡಿಂಗ್ ತನಕನೂ ಅಷ್ಟೇ ಕ್ಯೂರಿಯಾಸಿಟಿ ಇದೆ ಅಕ್ಕ ಅದು. ಒಂದು ಡಿಪಾರ್ಟ್ಮೆಂಟ್ ಕಂಡ್ರೆ ಇನ್ನೊಂದು ಡಿಪಾರ್ಟ್ಮೆಂಟ್ಗೆ ಆಗ್ತಾ ಇರಲ್ಲ ಅವರಿಂದ.
ಅಲ್ವಾ? ಹ್ಮ್. ನಂಗ್ ನಿಜವಾಗ್ಲೂ ಗೊತ್ತಿರ್ಲಿಲ್ಲ ಪಿ ಯು ಸಿಲಿ ಇದೆ ಅಂತ. ಬಟ್ ಏನು ಪುಸ್ತಕ ಪ್ರಾಧಿಕಾರದವ್ರು ಒಳ್ಳೊಳ್ಳೆ ಈ ತರದ್ದು ಇನ್ನೂ ಒಳ್ಳೊಳ್ಳೆ ಏನು ಕತೆಗಳು ಇದನ್ನ ಜಾಯ್ ಆಡ್ ಮಾಡ್ಬೇಕು.
ಇದೇ ಇದೇ ಅಕ್ಕ, ಅದೇ ಲಿಂಕ್ ಹಾಕ್ತೀನಿ ಅಕ್ಕ, ಹುಡುಕಿ ನಿನಗೆ.
ಓಕೆ ಓಕೆ, ಬಟ್ ನನ್ನ ಹತ್ರ ಪುಸ್ತಕನೇ ಇದೆ, ಅದೇ ಓದಿದ್ದು ಇವಾಗ.
ಹಾಗಂದ್ರೆ ಅದು ಶಾರ್ಟ್ ಕೊಟ್ಟಿದ್ದಾರೆ ಅಕ್ಕ, ತುಂಬ ಇದು ಕೊಟ್ಟಿಲ್ಲ ಅವರು.
ಯಾರು?
ಅದು ಬುಕ್ಕು ಇದು ಕೊಟ್ಟಿದಾರಲ್ಲ ಅಕ್ಕ, ಸ್ವಲ್ಪ ಅಷ್ಟೇ ಶಾರ್ಟ್ ಕೊಟ್ಟಿದ್ದಾರೆ ಅವರು, ಜಾಸ್ತಿ ಇದು ಕೊಟ್ಟಿಲ್ಲ.
ಓಕೆ ಓಕೆ. ಹ್ಮ್ ಅಶ್ ಏನು ತ್ರಿದೇವ್ ಇದ್ದೀರಾ?
ಹಾ ಪೂರ್ಣಿಮಾ ಅವರೇ ಇದ್ದೀನಿ.
ಹೇ- ಹೇಳಿ ತ್ರಿದೇವ್. ವಿನೋದ್ ಸರ್ ನಿಮ್ಮ ಹತ್ರ ಬರ್ತೀನಿ ವಾಪಸ್. ತ್ರಿದೇವ್ ಹೇಳಿ.
ಇಲ್ಲ, ಅವರು ಮಾತಾಡ್ಬಿಡ್ಲಿ, ನಾನು ಮತ್ತೆ ಮಾತಾಡ್ತೀನಿ.
ಓಕೆ, ವಿನೋದ್ ಸರ್ ಇದ್ದೀರಾ?
ಹಲೋ, ಹಾ ಮೇಡಮ್ ಇದೀವಿ.
ಹೇಳಿ ಸರ್.
ನಾವು ಪಿ ಎಚ್ ಡಿ ಮಾಡ್ತಿದ್ವಿ. ಆ, ತೇಜಸ್ವಿ ಕನ್ನಡದಲ್ಲಿ ವ್ಯಕ್ತಿ ವಿಶಿಷ್ಟವಾದ ತೇಜಸ್ವಿ ಅವರ ಕಥೆಯನ್ನು ಅನುಲಕ್ಷಿಸಿ ಅಂತ. ಅದ್ರಲ್ಲಿ ಒಂದು ಕೃಷ್ಣೇಗೌಡರ ಆನೆ ಆ, ಪೂರ್ಣಚಂದ್ರ ತೇಜಸ್ವಿ ಅವರು ಹೇಗ್ ಕಟ್ಟಿ ಕೊಟ್ಟಿದ್ದಾರೆ ಅಂದ್ರೆ, ಒಂದ್ ಒಂದ್ ಪ್ರಾಣಿನೂ ಆ, ಪ್ರಾಣಿಗಳಿಗೂ ಒಂದ್ ಭಾವನೆ ಐತೆ ಅಂತಂದು ಅದ್ರಲ್ಲಿನೂ ಸಹ ತಮ್ಮ ವೈಶಿಷ್ಟ್ಯತವನ್ನು ಆ ಇದ್ರ ಮೂಲಕವಾಗಿ ಅವರು ತೋರಿಸಿಕೊಟ್ಟಿದ್ದಾರೆ. ಅಂದ್ರೆ ಈ ಒಂದು ಪ್ರಪಂಚದಲ್ಲಿ ಈ ಮಾನವ ಏನಾದ್ರು ನಿಸರ್ಗದ ವಿರುದ್ಧವಾಗಿ ಏನಾದ್ರು ಮಾಡಕ್ ಹೋತಂದ್ರೆ ಅದ್ರ ಪರಿಣಾಮ ಹೇಗೆ ಅನುಭವಿಸ್ತಾನೆ ಅನ್ನೋದನ್ನ ಇದ್ರಲ್ಲಿ ತುಂಬಾ ಚೆನ್ನಾಗಿ ಕಟ್ಟಿಕೊಟ್ಟಿದ್ದಾರೆ. ಉದಾಹರಣೆಯಾಗಿ ಈ ತಂತಿಗಳನ್ನ ಎಲ್ಲ ಏನು ಮಾಡ್ತಾರೆ, ಆಮೇಲೆ ಅದು ಮತ್ತೆ ಪದೇ ಪದೇ ರಿಪೇರಿಗೆ ಬರುತ್ತೆ ಅಂತ ಅಂತಾರಲ್ಲ, ಆ ತರ ಒಂದು ಉದಾಹರಣೆ, ಇದೊಂದು ಎಕ್ಸಾಂಪಲ್ ಅಷ್ಟೇ. ಈ ತರ ಇದನ್ನ ನಾವು ಹಲವಾರು ರೂಪಗಳನ್ನ ಈ ಒಂದು ಕಥೆಯಲ್ಲ ನಾವು ನೋಡ್ಬೋದು.
Thank you Vinod sir, thank you so much. ಇಷ್ಟೊತ್ತು ತನಕ ತುಂಬಾ ಹೊತ್ತಿಂದ ಕೂತಿದ್ರಿ ನೀವು. Thank you so much ನೀವು ನಿಮ್ಮ ತಾಳ್ಮೆಗೆ. Thank you so much.
ಹೌದು ಮೇಡಮ್, ನಮ್ದು ಅದೇ ಟಾಪಿಕ್ ಇದೆ ಅಲ್ಲ, ಅದಕ್ಕೂ ಮುಂಚೆನೆ ಓದ್ಕೊಂಡಿದ್ದೆ ತೇಜಸ್ವಿ ಅವ್ರನ್ನ.
Win Tridev.
ಅವ್ರು ಒಳ್ಳೆ, ತುಂಬಾ ಒಳ್ಳೆ ಕತೆಗಾರರು.
ಹೌದು,
ಅಕ್ಕ, P U C second ಇಯರಲ್ಲಿ ಇದೆ ನೋಡಕ್ಕ ಅದು.
ಸೆಕೆಂಡ್ ಇಯರ್ ಅಲ್ಲಿ ಇದೆ ಅದು ಕತೆ.
ಅದಕ್ಕ ಈಗ ಹಾ, ಈಗ ಸೆಕೆಂಡ್ ಪಿ ಯು ಸಿ ಕನ್ನಡದಲ್ಲಿ ಆಡ್ ಮಾಡಿದ್ದಾರೆ, ಬಟ್ ನಾವು ಓದ್ತಿರ್ಬೇಕಾದ್ರೆ ಇರ್ಲಿಲ್ಲ ಅದು.
ಪಿ ಯು ಸಿ ಸೆಕೆಂಡ್ ಇಯರಲ್ಲಿ ಇದೆ.
ಟೂ ತೌಸಂಡ್ ಟ್ವೆಲ್
ನಾನು
ಇಲ್ಲ ಇಲ್ಲ, ಕನ್ನಡ ಕನ್ನಡ
ಬ್ಯಾಚ್.
ಓದ್ಬೇಕಾದ್ರೆ
ಇಲ್ಲ.
ಕನ್ನಡ ಬುಕ್ಕಲ್ಲಿ ಆ್ಯಡ್ ಮಾಡಿದ್ದಾರೆ ಅಕ್ಕ, Kannada book P U C second
ಹಾ,
ಹಾ ಹೌದು,
year Kannada book.
ನಾನು ಓದ್ಬೇಕಾದ್ರೆ ಕನ್ನಡದಲ್ಲಿ ರಾಮದಾನ ಚರಿತೆ ಇತ್ತು ಕನಕದಾಸರದ್ದು, ತುಂಬಾ ಚೆನ್ನಾಗಿತ್ತು.
ಆಡ್ ಮಾಡಿದ್ದಾರೆ.
ಅದೇ
ಹಾ ಇತ್ತು ಮೇಡಮ್, ಬಟ್ ಇವಾಗ ಏನ್ ಹೊಸ ವೆರಿಸನ್ ಏನ್ ಬಂತಲ್ಲ ಟೂ ತೌಸಂಡ್ ತರ್ಟೀನ್ ಇಂದ, ಫೋರ್ಟೀನ್ ಇಂದ ರಿವೈಸ್ ಮಾಡಿದ್ದಾರೆ ಮೇಡಮ್.
ಚೇಂಜ್ ಮಾಡಿದ್ದಾರೆ ಇವಾಗ, ರಿವೈಸ್ ಮಾಡಿದ್ದಾರೆ, ರಿವೈಸ್ಡ್ ಸಿಲೆಬಸ್ ಅಂತ.
ಏ ಬಟ್ ತುಂಬಾ ಒಳ್ಳೆ ಟಾಪಿಕ್ ನ ಆಡ್ ಮಾಡಿದ್ದಾರೆ.
ಓಕೆ, ನಾವು ಜಸ್ಟ್ ಮಿಸ್.
ಅದು ಬಂದಾಗ್ಲಿಂದ ಯೂಟ್ಯೂಬ್ ಅಲ್ಲಿ ಅದ್ ಕತೆಗಳನ್ನ ಒಂದು ಪಿಕ್ಚರ್ ತರ ಬಿಟ್ಟಿದ್ದಾರೆ ಮೇಡಮ್. ಅದು ಈ ಒಂದು ಪಟ್ಟಿ ಇಟ್ಟಿದ್ದಾದ್ಮೇಲೆ.
ಹೌದೌದು ಮೇಡಮ್, ಬಿಟ್ಟಿದ್ದಾರೆ ಅಕ್ಕ ಅದನ್ನು.
ಏ ಬಟ್ ತುಂಬಾ ಚೆನ್ನಾಗಿದೆ. ಆದ್ರೂ ನೋಡಿ, ಫಸ್ಟ್ ಎಲ್ಲ ಫುಲ್ ಕಾಮಿಡಿ, ಆಮೇಲೆಲ್ಲ ಟ್ರಾಜೆಡಿ, ಮತ್ತೆ ಕ್ಯೂರಿಯಾಸಿಟಿ. ತುಂಬಾ ಚೆನ್ನಾಗಿದೆ ಕತೆ.
ಓಕೆ,
ಎಂಡಿಂಗ್ ತನಕ ಹೋದಂಗೆಲ್ಲ ಕ್ಯೂರಿಯಾಸಿಟಿಯಿಂದ ಹೋಗ್ತಾ ಇರ್ತದೆ.
ಕುವೆಂಪು ಅವ್ರ ಬರಹಾನೇ ಹಂಗೆ. ಇನ್ನು ಬೇರೆ ಬೇರೆ ಬುಕ್ಸ್ ಓದಿದ್ರೆ ಎಷ್ಟು ರೋಮಾಂಚನ ಅನ್ಸ್ತಿರತ್ತೆ.
ಸಾರಿ, ಪೂರ್ಣಚಂದ್ರ ತೇಜಸ್ವಿ ಅವರು.
ಓ ಸಾರಿ,
ನೀವು ಕುವೆಂಪು ಹೋದ್ರಿ.
ಇನ್ನು ಕುವೆಂಪು
ಕುವೆಂಪು ಅವರನ್ನ ಮರ್ತಾ ಇಲ್ಲ ಪೂರ್ಣಿಮಾ ಅವರೇ, ನೀವು ಮತ್ತೆ ದೋಣಿಗೆ ಹೋಗ್ಬೇಕು ನೀವು.
ನೆನಪ್ ನೆನಪಿನ ದೋಣಿ, ನೆನಪಿನ ದೋಣಿಯಲ್ಲಿ
ಇಲ್ಲ ತ್ರಿದೇವ್, ದೋಣಿಗ್ ಹೋಗೋಣ,
ನೆನಪಿನ ದೋಣಿ ಕಟ್ಟದ.
ಹೋದ್ರೆ ಅದ್ರಲ್ಲಿ.
ಒಂದ್ ಒಂದ್ ವಾರದಷ್ಟು ಗ್ಯಾಪ್ ಕೊಡೋಣ ಅಂತ, ಮತ್ತೆ ಹೋಗೋಣ.
ಓ ಹೌದಾ, ಅದೇ ಅನ್ಕೊಂಡೆ ನಾನ್ ದೋಣಿಲ್ ಬರ್ತೀರಂತ ಕಾಯ್ತಿದ್ದೆ, ಸಡನ್ ಆಗಿ ಹೆಂಗೆ ನೀವು ಆನೇನ್ ಕರ್ಕೊಂಡ್ ಬಂದ್ಬಿಟ್ರಿ ಅಂತ.
ಅಯ್ಯೋ, ದೋ ನಾನ್ ದೋಣಿಲಿ ಹೋಗೋಣ ಅನ್ಕೊಂಡೆ, ಸ್ವಲ್ಪ ಜನ ದೋಣಿ ಮಗ್ಚಾಕಕ್ಕೆ ಕಾಯ್ತವ್ರೆ ಅಂತ ಗೊತ್ತಾಗಿ ಹ್ಮ್ ಸ್ವಲ್ಪ ಪ್ರವಾಹ ಕಮ್ಮಿ ಆಗ್ಲಿ ಅಂತ ಬಿಟ್ಟಿದ್ದೀನಿ.
ಹೌದಾ?
ಆಯ್ತು, ಒಂದ್ ವಾರ ಒಂದ್ ವಾರಕ್ಕೆ ಅದು ನೆಕ್ಸ್ಟ್ ಸ್ಟಾರ್ಟ್ ಮಾಡಿದ್ರೆ ಆಯ್ತು.
ಹ್ಮ್ ಹ್ಮ್ ಆಕ್ಚುಲಿ ನೋಡಿದ್ರೆ ಏಯ್ಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ ಅಲ್ವಾ, ಜಸ್ಟ್ ಒಂದು ಟ್ವೆಂಟಿ ಪರ್ಸೆಂಟ್ ಇದೆ.
ಹಾ, ಇನ್ನೊಂದು ಟೂ ಹಂಡ್ರೆಡ್ ಪೇಜಸ್ ಇರ್ಬೋದು ಅಷ್ಟೇ.
ಸೊ ತುಂಬಾ ಗ್ಯಾಪ್ ಕೊಡಬಾರ್ದು. ಹ್ಮ್ ಹ್ಮ್ ಆದಷ್ಟು ಬೇಗ ಮುಗಿಸ್ಬಿಡ್ಬಾರ್ದು.
ಖಂಡಿತ ಖಂಡಿತ ಹೇಳಿ ತ್ರಿದೇವ್.
ಹ್ಮ್ ಓಕೆ, ಚೆನ್ನಾಗಿತ್ತು. ಆ, ಒಂದು ಅಪ್ರಿಷಿಯೇಟ್ ಮಾಡ್ಬೇಕು, ಒಂಬತ್ತು ಗಂಟೆಗೆ ಶುರುವಾಗಿ ಕಂಟಿನ್ಯೂಸ್ ಹತ್ತು ಐವತ್ತಕ್ಕೆ ನಿಲ್ಸಿದಿರಾ. ಸೊ ಕಂಟಿನ್ಯೂಸ್ ಆಗಿ ಓದಿದಿರಾ, ಸೊ ತುಂಬಾ ಖುಷಿ ಆಯ್ತು. ಆ, ಚೆನ್ನಾಗಿ ಓದಿದ್ರಿ ಅಂತ ಹೇಳದ, ಚೆನ್ನಾಗಿ ನಗಾಡಿದ್ರಿ ಅಂತ ಹೇಳಬೇಕಾ ಇವತ್ತು. ನೀವಂತೂ ಯಾರು ಎಷ್ಟು ಎಂಜಾಯ್ ಮಾಡ್ತಿದ್ರೋ ಗೊತ್ತಿಲ್ಲ, ನೀವಂತೂ ಫುಲ್ ನಗಾಡ್ತಿದ್ರಿ ಇಲ್ಲಿ. ನೀವು ಅಲ್ಲಿ ಯಾವಾಗ ಅದು ಮೈಕ್ ಮ್ಯೂಟ್ ಮಾಡ್ಬಿಟ್ಟು ನಗ್ತಿದ್ ನೋಡಿ, ಯಾಕೋ ರೂಮ್ ಎಂಡ್ ಮಾಡ್ತೀರಾ ಆಗ್ಲಿ ಅಂತ ಅನ್ಕೊಂಡೆ. ಫುಲ್ ಕಂಟ್ರೋಲ್ ಮಾಡಿ ಕಷ್ಟಪಟ್ಟು ಓದಿದ್ರಿ, ಚೆನ್ನಾಗಿ ಓದಿದ್ರಿ. ಸೊ ನನಗಂತೂ ಒಂದು ಆಡಿಯೋ ಬುಕ್ ಕೇಳ್ದಂಗ್ ಆಯ್ತು, but just sit back and relax ಮಾಡೋ ತರ. ಸೊ ತುಂಬಾ ಚೆನ್ನಾಗಾಯ್ತು.
ಏ thank you so much Tridev, thank you so much.
ಉಚ್ಚಾರಣೆನೂ ಚೆನ್ನಾಗಿತ್ತು ಮೇಡಮ್ ನಿಮ್ದು. ಒಂದು ಎರಡು ತಾಸುವರೆಗೂ ಅದೊಂದು ಏಕಾಗ್ರತೆಯಿಂದ ಓದೋದೈತಲ್ಲ, ಅದು ತುಂಬಾ ಗ್ರೇಟ್. ಯಾಕಂದ್ರೆ ನಾವು ಓದುವಾಗ ರೆಸ್ಟ್ ಮಾಡಿ ಓದ್ಬೋದು, ಆದ್ರೆ ನೀವು ಕಂಟಿನ್ಯೂಸ್ ಆಗಿ ಓದಿದ್ದೀರಲ್ಲ, ಗ್ರೇಟ್ ಮೇಡಮ್.
ಪಾಪ ಅವ್ರ ಮಕ್ಕಳಿಗೆ ಎಷ್ಟು ಎಕ್ಸ್ಟ್ರಾ ಕ್ಲಾಸಸ್ ತಗೋತಿದಾರೆ ಅವರು, ಪಿ ಟಿ ಕ್ಲಾಸ್ ಎಲ್ಲ ತಗೊಂಡು.
Thank you.
ಹಾ.
ಏ ಹಂಗೆ ಆಗಿದೆ ತ್ರಿದೇವ್, ನಮ್ ಪಿ ಟಿ ಸರ್ ಬೇರೆ ಫುಲ್ ಲೀವಲ್ಲಿ ಇದ್ದಾರೆ ಒಂದ್ ತಿಂಗಳಿಂದ.
ಅದು ಅವಾಗ್ಲಿಂದ ಅಷ್ಟೇ, ಮ್ಯಾಥ್ಸ್ ಟೀಚರ್ದೆಲ್ಲ ಇದೆ ಕತ್ತಾನೆ, ನಮ್ ಪಿ ಟಿ ಕ್ಲಾಸಸ್ ಎಲ್ಲ ತಗೊಂಡು.
ಇಲ್ಲ, ನಾನ್ ಕ್ಲಾಸ್ ತಗೊಳಲ್ಲ ಆಕ್ಚುಲಿ. ಯಾವ ಕ್ಲಾಸು ಇದಿರುತ್ತೆ ಅವ್ರಿಗೆ ಹೋಗಿ ಸುಮ್ನೆ ಮಾರಲ್ ವ್ಯಾಲ್ಯೂಸ್ ಏನೋ ಹೇಳ್ಕೊಡ್ತಾ ಇರ್ತೀನಿ.
ಹ್ಮ್ ಬಟ್ ನಿಜ, ನೀವು ಅದು ಸಂಭಾಷಣೆ ಬರ್ಬೇಕಾದ್ರೆ ಅದ್ರ ವಾಯ್ಸ್ ಟೋನ್ ಚೇಂಜ್ ಮಾಡಿ ಓದ್ತೀರಲ್ಲ ನಾರ್ಮಲ್ ಓದೋದಕ್ಕಿಂತ, ಅದು ಸಖತ್ ಎಂಗೇಜಿಂಗ್ ಅಂತ ಅನ್ಸುತ್ತೆ. ಸೊ ಅದನ್ನ ಅದೇ ಹೇಳಿದ್ನಲ್ಲ, ಒಂದು ಆಡಿಯೋ ಬುಕ್ ಕೇಳ್ದಂಗೆ ಇತ್ತು ಅಂತ, ಅದು ರೆಕಾರ್ಡೆಡ್ ಆಡಿಯೋ ಬುಕ್ ತರ ಕೇಳ್ದಂಗೆ ಇತ್ತು. ಸೊ ನಿಮ್ಮ ಅದು ಟೋನ್ ವೇರಿ ಮಾಡೋದಾಗ್ಲಿ, ಮತ್ತೆ ಅದು ಸಂಭಾಷಣೆ ಬಂದಾಗ ನೀವು ವೇರಿ ಮಾಡೋದು, ನಾರ್ಮಲ್ ಆಗಿ ಓದ್ಬೇಕಾದ್ರೆ ಮಾಡೋದು ತುಂಬಾ ಚೆನ್ನಾಗಿತ್ತು.
Thank you Tridev, ಬಿಡಿ ಎಷ್ಟು ಅಂತ ಹೊಗಳುತ್ತೀರಾ ದಿನ ದಿನ ಬಂದು. Thank you. Thank you thank you so much Tridev. Thank you chicken leg piece ನಿಮ್ಗೆ, ವಿನೋದ್ಗೆ. ಅಶ್ವಥ್ ಸರ್ ಇದ್ದೀರಾ?
ಹಾ ಮೇಡಮ್, ನಾನು ಇದನ್ನ ಆ, ಇದನ್ನ ಮುಗಿಸಿ ಆದ್ಮೇಲೆ ಇನ್ನೊಂದು ವಿಷಯ ಹೇಳೋದು ಒಂದನ್ನಲ್ಲ. ಕೆ ವಿ ಸುಬ್ಬಣ್ಣ ಅವರು ಆ, ಕುವೆಂಪು ತೀರ್ಕೊಂಡಾಗ ಒಂದು ಎಪ್ಪತ್ತು ಪುಟದ ಒಂದು ಸಣ್ಣ ಆ, ಲೇಖನ ಬರೆದಿದ್ದಾರೆ. ಸಣ್ಣದು ಅಂತ ಅನ್ಸುತ್ತೆ, ಬಟ್ ಬಹಳ ಆ, ಗಂಭೀರವಾದ ವಿಚಾರಗಳ ಹೇಳಿದ್ದಾರೆ ಅದರಲ್ಲಿ. ಕುವೆಂಪುಗೆ ಪುಟ್ಟ ಕನ್ನಡಿ ಅಂತ ಆ, ಪುಸ್ತಕದ ಟೈಟಲ್. ಅದನ್ನ ನೀವು ಓದಿದ್ರೆ ನೆನಪಿನ ದೋಣಿಯಲ್ಲಿ ಓದೋದಕ್ಕೂ ಆಮೇಲೆ ಕುವೆಂಪುನ ಕೆ ಸುಬ್ಬಣ್ಣ ಅವರು ಅಂದ್ರೆ ಅವರೇ ಒಬ್ರು ಮೇರು ವ್ಯಕ್ತಿತ್ವ. ಆ, ಅವರು ಕುವೆಂಪು ಅವರ ಶಿಷ್ಯ, ಅವರು ಅವ್ರ ಮೂಲಕ ಕಲ್ತವರು. ಯಾವ ರೀತಿ ಹೇಳಿದ್ದಾರೆ ಅನ್ನೋದು ಬಹಳ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ.
ಕೆ ವಿ ಸುಬ್ಬಣ್ಣ.
ಹೌದು, ಕೆ ವಿ ಇವರು ನೀನಾಸಂ ಇದು ಕಟ್ಟಿದ್ರಲ್ಲ, ಸಂಸ್ಥೆ ಕಟ್ಟಿದ್ರಲ್ಲ, ಅವರು ಬರ್ದಿರೋದು.
ಹಾ ಹಾ ಹೌದು. ಹಾ.
ಆ, ಕುವೆಂಪು ಒಂದು ಹಂತದಲ್ಲಿ ಹೇಳ್ತಾರೆ ಅವರು, ಕುವೆಂಪು ಅವರಿಂದ ನಾನು ಕಲಿಯೋದಕ್ಕೆ ಯೋಗ್ಯ ಅನ್ನೋದನ್ನ ತಿಳ್ಕೊಂಡೆ ಅನ್ ಅಂತ ಇದ್ ಮಾಡ್ತಾರೆ, ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ. ಆಮೇಲೆ ಒ- ಒ- ಇಡೀ ನಾಡಿಗೆ ಕುವೆಂಪು ಯಾವ ರೀತಿ ಇದ್ರು, ಅವರ ಕಾಲಮಾನ ಯಾಗಿತ್ತು, ಈಗ ಮಾಮೂಲಿ ಸಾಹಿತ್ಯ ವಲಯದ ಆ, ಜನರ ಹೊರತಾಗಿ ಆ, ಜಗತ್ತಿಗೆ ಕುವೆಂಪು ಏನು ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಆ ಇದರ ಲೇಖನದಲ್ಲಿ. ಜೊತೆಗೆ ಅವರು ತೀರಿ ಹೋದ ಮೇಲೆ ಬರೆದಿರೋ ಬರಹ ಇದು. ಅದಕ್ಕಿಂತ ಮೊದಲು ಅವರ ದೃಷ್ಟಿಕೋನಗಳು, ಧೋರಣೆಗಳು ಕೆಲವು ಈ- ಯಾವ ರೀತಿ ವೈರುಧ್ಯ ಇದ್ವು, ಕುವೆಂಪು ಕಂಡಾಗ ಒಂದಷ್ಟು ಕಡೆ ಬೇಸರ ಮಾಡ್ಕೊಂಡಿರೋದು, ಸಿಟ್ಟು ಮಾಡ್ಕೊಂಡಿರೋದು, ಅದನ್ನೆಲ್ಲಾನು ಸೇರಿಸಿ ಬರೆದಿದ್ದಾರೆ. ಆದ್ರೆ ಕೊನೆಗೆ ಇವ್ರಿಗೆ ಮನವರಿಕೆ ಆಗಿರೋದನ್ನು ಅಲ್ಲಿ ಆ, ಹೇಳಿದ್ದಾರೆ. ಹಾಗಾಗಿ ನಾವು ಓದ್ಬೇಕಾಗಿರೋದು ತುಂಬಾ ಇಂಪಾರ್ಟೆಂಟ್.
ಪೂರ್ಣಿಮಾ ಮೇಡಮ್ ಸಿಗುತ್ತೆ ಅಂತ ಅನ್ಕೊಂತೀನಿ.
ಹಾ ಸರ್, ಖಂಡಿತ ನಾನು ಟ್ರೈ.
ಅದು ಪ್ರಿಂಟ್ ಡೌಟು, ಅಕ್ಷರ ಪ್ರಕಾಶನದವ್ರದ್ದು ಅವ್ರು ಈ ಇದ್ ಮಾಡಿದ್ದಾರೆ, ನಿಮಗೆ ಇದರಲ್ಲಿ ಸಿಗ್ಬಹುದು, ಮೈಲಂಗಲ್ಲಿ ಅಥವಾ ಋತುಮಾನದಲ್ಲಿ ಈ ಬುಕ್ ಸಿಗ್ಬಹುದು.
ಹಾ ಸರ್.
ಪ್ರಿಂಟ್ ಹುಡುಕಿದ್ರೆ ಸಿಗೋದು ಡೌಟ್.
ಯಾವ್ದು ಯಾವುದು ಸರ್?
ಕುವೆಂಪುಗೆ ಪುಟ್ಟ ಕನ್ನಡಿ ಅಂತ ಪುಸ್ತಕದ ಅದು Print doubt.
ಹಾ, ಕುವೆಂಪು. ಓಕೆ, ಕೊಡ್ತೀನಿ sir.
Hmm.
Okay, thank you sir. Vatsala madam ಇದ್ದೀರಾ?
Okay, first of all congratulations madam.
ಯಾಕೆ?
ನಾನು ಆಕ್ಚುಲಿ ಅರ್ಧ ಓದ್ತೀರಂತ ಅನ್ಕೊಂಡಿದ್ದೆ. ಯಾವಾಗ್ಲೂ ನಲ್ವತ್ತು ಪೇಜ್ ಜಾಸ್ತಿ ಆಯ್ತು ಜಾಸ್ತಿ ಆಯ್ತು, ಇವತ್ತು ನಲ್ವತ್ತು ಪೇಜ್ ಓದ್ತೀನಿ ಅಂತ ಹೇಳ್ತಿದ್ರಲ್ಲ, ಇವತ್ತು ಅಷ್ಟೊಂದು ಓದ್ಬಿಟ್ರಲ್ಲ. ಆ ಆಲ್ಮೋಸ್ಟ್ ಎರಡು ಗಂಟೆ ಓದಿದ್ರಿ. ಒಂದು ಎರಡನೇದು, ನಮಗೆ ತೇಜಸ್ವಿ ಅಂತ ಹೇಳಿದಾಗ ತೇಜಸ್ವಿ ಆಗ್ಲಿ ಕುವೆಂಪು ಅವರಾಗ್ಲಿ ಗಂಭೀರ ವ್ಯಕ್ತಿತ್ವ ಅಂತ ಎಲ್ಲರಿಗೂ ಅದೊಂದು ಇದಿದೆ. ಅವರಂದ್ರೆ ಅವ್ರ ಹತ್ರ ಹೋಗಕ್ಕೂ ಮಾತಾಡೋದಕ್ಕೂ ಒಂಚೂರು ಭಯ, ಆ ಥರ ಅವರನ್ನ ಹತ್ರದಲ್ಲಿ ಇದ್ದವರೆಲ್ಲ. ಬಟ್ ಅವರ ಆ ಏನು ಅವರ ಬುಕ್ಗಳನ್ನು ಓದುವಾಗ ಅದ್ರಲ್ಲಿ ಎಷ್ಟು ಹಾಸ್ಯ ಪ್ರಜ್ಞೆ ಇರುತ್ತೆ ಅಂತ ಹೇಳಿ ನೀವು ನಗಾಡಿದ್ರಲ್ಲೇ ಗೊತ್ತಾಗುತ್ತೆ ಎಲ್ರಿಗೂ. ನಾನು ಕೂಡ ಕೂತ್ ಕೂತಲ್ಲೇ ನಗ್ತಾ ಇದ್ದೆ ನೀವು ಓದ್ತಾ ಇರುವಾಗ, ಅಷ್ಟೊಂದು ಹಾಸ್ಯ ಇದನ್ನೆಲ್ಲ ಅದ್ರಲ್ಲಿ ನೋಡ್ಬೋದು. ಆಕ್ಚುಲಿ ಈ ಈ ಈ ಕತೆ ಏನಿದೆ ಆ, ನನ್ನ ಪ್ರೊಫೆಷನ್ ಪ್ರೊಫೆಷನ್ಗೆ ಏನಿದೆ ಅದು ತುಂಬಾ ಆಪ್ತವಾಗಿದೆ. ನಾವೇನು ಕೆಲಸ ಮಾಡ್ತಿದ್ವಿ ಮತ್ತೆ ನಮ್ಮ ಏರಿಯಾ ಮತ್ತೆ ನಮ್ಮ ಡಿಪಾರ್ಟ್ಮೆಂಟ್ಗಳಿಗೆ ತುಂಬಾ ಹತ್ತಿರವಾದ ಕತೆ ಇದು. ಇದನ್ನ ನೀನಾಸಂ ತಿರುಗಾಟದಲ್ಲಿ ಅವರು ನಾಟಕ ಕೂಡ ಮಾಡಿದ್ದಾರೆ, ನಾನು ಅದನ್ನು ನೋಡಿದ್ದೀನಿ. ಸೊ ನೀವು ಯಾರಾದ್ರು ನೋಡಿದ್ರೆ ಗೊತ್ತಿಲ್ಲ, ಕೃಷ್ಣಗೌಡರ ಆನೆ ಅಂತಲೇ ಒಂದು ನಾಟಕ ಕೂಡ ಮಾಡಿ ಮಾಡಿದ್ದಾರೆ ಅದನ್ನ. ಸೊ ರೀಸೆಂಟ್ ಆಗಿ ಈಗ ಒಂದು ಫೋರ್ ಇಯರ್ಸ್ ಬ್ಯಾಕ್ ತುಂಬಾ ಕಡೆ ಸುತ್ತಾಡಿದ್ದಾರೆ ಅವರು, ನೀನಾಸಂ ಅವರು. ಎರಡನೇದು, ಇಲ್ಲಿ ಅಷ್ಟು ಡಿಪಾರ್ಟ್ಮೆಂಟ್ಗಳು ಮಲೆನಾಡಿನ ಜೊತೆ ಹೇಗೆ ಹಾಸುಹೊಕ್ಕಾಗಿದ್ದಾವೆ, ಮತ್ತೆ ಈಗ ಕೂಡ ಇದು ಜ್ವಲಂತ ಸಮಸ್ಯೆ. ನೀವು ಈಗ ನಮ್ಮ ಸಕಲೇಶ್ಪುರ ಕಡೆ ಅಥವಾ ಕೊಡಗಿನ ಕಡೆ ಎಲ್ಲಿ ಬೇಕಾದ್ರೂ ನಿಮಗೆ ಈ ಆನೆ ದಾಳಿಗಳ ಬಗ್ಗೆ ಎಷ್ಟು ವರ್ಷದಲ್ಲಿ ಮಿನಿಮಮ್ ಐದರಿಂದ ಆರು ಜನ ಸಾಯೋದೊಂದು ಹತ್ತು ಜನದೊಳಗೆ ಸಾಯ ಸಾವು ಖಂಡಿತ, ಪ್ರಾಣಿಗಳಿಗೆ ಪ್ರಾಣಿಗಳ ಸಾವುಗಳು ಖಂಡಿತ. ಸೊ ಇದ್ರ ಬಗ್ಗೆ ಆನೆ ಕಾರಿಡಾರ್ ಕಾರಿಡಾರ್ಗಳ ಬಗ್ಗೆ ಈಗ ತುಂಬಾ ಚರ್ಚೆಗಳಾಗ್ತಿದಾವೆ. ಅವ್ರು ಅದನ್ನು ಕೂಡ ಹೇಳ್ತಾರೆ, ಆನೆ ದಾರಿ, ಆನೆ ಹೋಗುವ ದಾರಿಯನ್ನ ಯಾವತ್ತೂ ತಪ್ಪಿಸೋದೇ ಇಲ್ಲ, ಅದೇ ದಾರಿಯಲ್ಲಿ ಹೋಗುತ್ತೆ, ಅದೇ ದಾರಿಯಲ್ಲಿ ಬರುತ್ತೆ. ಮತ್ತೆ ಆ ಫುಡ್ಡು, ಆ ನೀಲಗಿರಿ ಮರಗಳ ಬಗ್ಗೆ ಹೇಳ್ತಾರೆ. ನಾವು ಫಾರೆಸ್ಟ್ ಮಾಡುವಾಗ ಆನೆಗಳಿಗೆ ಏನು ಫುಡ್ ಬೇಕಂತ ಮರಗಳನ್ನು ಬೆಳೆಸ್ತಾ ಇಲ್ಲ, ಮತ್ತೆ ಕಾಡುಗಳ ನಾಶಗಳ ಬಗ್ಗೆ ಯಾಕೆ ಆನೆಗಳು, ಆ ಅವರು ಸಾಕು ಆನೆಯ ಒಂದು ದೃಷ್ಟಾಂತದ ಮೂಲಕ ಕಾಡಾನೆ ಸಮಸ್ಯೆಯನ್ನ ತುಂಬಾ ಚೆನ್ನಾಗಿ ಈ ಕಥೆಯಲ್ಲಿ ಹೇಳಿದ್ದಾರೆ. ಮತ್ತೆ ಇಲ್ಲಿ ಆ ಹೇಗೆ ಇಂಟರ್ಲಿಂಕ್ ನೋಡಿ, ಟೆಲಿಫೋನ್, ಕೆ ಬಿ, ಫಾರೆಸ್ಟ್ ಜೊತೆಗೆ ಲೋಕಲ್ ಅಡ್ಮಿನಿಸ್ಟ್ರೇಷನ್, ಮುನ್ಸಿಪಾಲಿಟಿ ಹೇಳಿದ್ದಾರೆ. ಇದು ಮುನ್ಸಿಪಾಲಿಟಿ ಇರ್ಬೋದು, ಗ್ರಾಮ ಪಂಚಾಯತ್ ಇರ್ಬೋದು, ಇದು ಕಾಮನ್. ಒಂದು ಆನೆ ಬಂದು ದಾಳಿ ಮಾಡಿತು ಅಥವಾ ಏನಾದ್ರೂ ಆಯ್ತು ಅಂತ ಹೇಳಿದ್ರೆ, ಸೊ ಇಷ್ಟು ಡಿಪಾರ್ಟ್ಮೆಂಟ್ಗಳಲ್ಲಿ ಇನ್ವಾಲ್ವ್ ಆಗೇ ಆಗ್ತವೆ, ಏನಾದ್ರೂ ಒಂದು ಬಂದೇ ಬರ್ತದೆ. ಸೊ ಇದು ಯಾವುದೇ ಗ್ರಾಮ ಸಭೆ ಇರ್ಬೋದು, ಏನೇ ಇರ್ಬೋದು, ಏನೇ ಇದ್ರೂ ಕೂಡ ಮತ್ತೆ ಇವರು ಸಿಗೋದು ಕೂಡ ಇಂಥ ಸಭೆಗಳಾದಾಗ ಮಾತ್ರ ಜನಗಳಿಗೆ ಮಾತಾಡ್ಲಿಕ್ಕೆ. ಕೊನೆಗೆ ಏನ್ ಮಾಡ್ಬೇಕು, ಒಂದ ಡಿಪಾರ್ಟ್ಮೆಂಟ್ ದೂರ್ಬೇಕು, ಇಲ್ಲ ಸರ್ಕಾರ ದೂರ್ಬೇಕು. ಸೊ ಅಷ್ಟನ್ನು ಕೂಡ ಅದು ಕಾಮನ್ ಆಗಿ ನಡೆಯೋ ವಿಚಾರಗಳನ್ನ ಈ ಕಥೆಯಲ್ಲಿ ತೋರಿಸಲಾಗಿದೆ. ಸೊ ಇದು ಎಲ್ರಿಗೂ ಆತ್ಮೀಯ. ಮತ್ತೆ ನಾವು ನಮ್ಮ ಜೊತೆ ನಡಿ ಇದು ನಡೆದ ಕತೆ ತರ ಇದು ಇದು ನಡೀತಾನೆ ಇರ್ತವೆ. ವರ್ಷದಲ್ಲಿ ನಿಮಗೆ ಈ ಕತೆ ನೀವು ಹತ್ತು ಸ ಎಷ್ಟು ಸರಿ ಬೇಕಾ ನಡಿಬೋದು ಮಲೆನಾಡುಗಳಲ್ಲಿ. ಸೊ ಅಷ್ಟು ಏನೇನ್ ನಡೀತೇವೆ ಅಂತ ಹೇಳೋದನ್ನ ತುಂಬಾ ಸ್ಪಷ್ಟವಾಗಿ ತೇಜಸ್ವಿ ಅವರು ಇದರಲ್ಲಿ ಕಟ್ಟಿದ್ದಾರೆ. ಸೊ ನನಗಂತೂ ಬಹಳ ಖುಷಿ ಆಯ್ತು. Thank
Thank you madam, thank you so much. ಎಷ್ಟು ಚೆನ್ನಾಗಿ ಅಂದ್ರೆ ನಿಮ್ಗೆ ಗೊತ್ ನೋಡಿರೋರ್ಗಾದ್ರೆ ಏನು ಹೇಳ್ತಾರಲ್ಲ, ನೋಡಿರೋರ ಚ ಇನ್ನೂ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಏನು ಆ ಸನ್ನಿವೇಶಗಳನ್ನಂತ, ಹಂಗಿತ್ತು. Thank you so much.
ಆಮೇಲೆ ಆಮೇಲೆ ಮತ್ತೊಂದು ಅವರು ಮತ್ತೆ ನೋಡಿ ಶೂಟ್ ಮಾಡೋದ್ರ ಬಗ್ಗೆ ಯಾವಾಗಕ್ಕೂ ಇವಾಗಕ್ಕೂ ತುಂಬಾ ವ್ಯತ್ಯಾಸ ಆಗಿದೆ. ಈಗ ನಾವು ಪ್ರಾಣಿ ಹಿಂಸೆ ಮಾಡುವಂಗಿಲ್ಲ, ಪ್ರಾಣಿ ಕೊಲ್ಲುವಂಗಿಲ್ಲ. ಈಗ ಬೀದಿ ನಾಯಿ ಇರ್ಬೋದು, ಬೀದಿ ನಾಯಿ ಬಾಲ ತೋರಿಸಿ ಅಂತ ಹೇಳ್ತಾರೆ, ಅಂದ್ರೆ ಅಲ್ಲಿ ಕೊಲ್ಲಿಕ್ಕೆ ಅವಕಾಶ ಇತ್ತು. ಈಗ ನಾವು ಕೊಲ್ಬಾರ್ದು ಅಂತಲೇ ಆಕ್ಟ್ ಅಲ್ಲಿ ಚೇಂಜ್ ಆಗಿದೆ. ಏನಾದ್ರೂ ಮಾಡಿದ್ರೆ ಅದೇ ಸಂತಾನಹರಣ ಚಿಕಿತ್ಸೆ ಮಾಡಿ ಅಂತ ಬೀದಿ ನಾಯಿಗಳಿಗೆ ಈಗ ಆ ತರ ಚೇಂಜ್ ಆಗಿದೆ. ಆವಾಗ ಹಾಗಿತ್ತು. ಆಮೇಲೆ ನೋಡಿ ಆನೆನ ಶೂಟ್ ಮಾಡಿ ಅಂತ ಹೇಳ್ತಾರೆ, ಈಗ ಶೂಟ್ ಮಾಡುವಂಗಿಲ್ಲ, ಹಿಡಿಬೇಕು. ಎಷ್ಟು ಸವಾಲುಗಳು ನೋಡಿ, ಡಿಪಾರ್ಟ್ಮೆಂಟ್ ಇರ್ಬೋದು, ಸರ್ಕಾರಕ್ಕಿರ್ಬೋದು, ಎಲ್ಲದಕ್ಕೂ ಒಂದು ಸವಾಲುಗಳು ಬರುತ್ತೆ.
ಹೌದು ಮ್ಯಾಮ್, ಈಗೆಲ್ಲ ಪ್ರಾಣಿ ದಯಾ ಸಂಘದವರು ನಾಯಿ ಕೈಲಿ ಕಚ್ಚಿಸ್ಕೊಂಡ್ರು ನಾಯಿ ಸಾಯಿಸಂಗಿಲ್ಲ ಅಂತ ರೂಲ್ಸ್ ಮಾಡ್ಬಿಟ್ಟಿದ್ದಾರೆ, ಏನು ಮಾಡೋಕ್ಕಾಗಲ್ಲ.
ಈ ಟೈಮ್ ಅಂತೂ ನಾಯಿಗಳ ಕಾಟ ಜಾಸ್ತಿ. ಈ ಟೈಮ್ ಅಲ್ಲಿ ನಮಿಗೂ ಕಂಪ್ಲೇಂಟ್ಸ್ ಗಳು ತುಂಬಾ ಬರ್ತಾ ಇರ್ತವೆ.
ನಾನ್ ಯೋಚನೆ ಮಾಡ್ತಾ ಇದ್ದೀನಿ, ಇನ್ನೂ ನಮ್ಮ ರೋಡಲ್ಲಿ ಯಾಕೆ ಇನ್ನೂ ನಾಯಿಗಳು ಬಡ್ಕೊಳಕ್ ಸ್ಟಾರ್ಟ್ ಆಗಿಲ್ಲ ಅಂತ. ಕರೆಕ್ಟಾಗಿ ಹನ್ನೊಂದು ಗಂಟೆ ಕೊಯ್ಯೋ ಅಂತ ಸ್ಟಾರ್ಟ್ ಮಾಡ್ತವೆ. ನಾವೊಂದು ಬೇರೆ ಕಾರ್ನರ್ ಮನೆ, ನಾಲ್ಕು ರೋಡು ಜಾಯಿನ್ ಆಗೋ ಕಡೆ ಇರೋದು ನಮ್ಮ ಮನೆ, ಪ್ಲಸ್ ಶೇಪಲ್ಲಿ ಇರುತ್ತಲ್ಲ ಆ ಕಾರ್ನರ್ ಅಲ್ಲಿ ಇದೆ. ಸೊ ಆ ಸರ್ಕಲಿಗೆ ಬಂದ್ಬಿಟ್ಟು ಅಂತೂ ಬಡ್ಕೊಂಡು ಸಾಯ್ತಾ ಇರ್ತವೆ ದಿನ. ಇನ್ನೂ ಸ್ಟಾರ್ಟ್ ಆಗಿಲ್ಲ ಇವತ್ತು.
ಮೊರಾಲಿಟಿ ಬಗ್ಗೆ ಹೇಳ್ಕೊಟ್ಟಿಲ್ಲ ಅವಕ್ ನೀವು.
ಇಲ್ಲ ಸರ್.
ನಿಮ್ಗೆ ಸ್ಕೂಲಲ್ಲಿ ಮಾತ್ರ ಮಕ್ಳಿಗೆ ಮಾತ್ರ ಮೊರಾಲಿಟಿ ಹೇಳ್ಕೊಟ್ರೆ ಆಗತ್ತಾ?
ಇಲ್ಲ, ಆ ನಾಯಿ ಅದೇ ಮಾಡ್ಬೇಕು ಸರ್. ನಾವು ಯಾವಾಗ ಪುರ್ಸೊತ್ತಾಗಿರ್ತೀವಿ ಆಗ ನಾಯಿಗಳಿಗೆಲ್ಲ ಮೊರಾಲಿಟಿ ಹೇಳ್ಕೊಡ್ಬೇಕು.
ಈವ್ನಿಂಗ್ ಟೈಮು ಸ್ವಲ್ಪ ಮಾರಲ್ ಕ್ಲಾಸಸ್ ತಗೋಬೇಕು ಬೀದಿ ನಾಯಿಗಳಿಗೆ, ಆಗ ತೊಂದರೆ ಆಗಲ್ಲ.
ಖಂಡಿತ ಖಂಡಿತ ಸರ್. ಅವಕ್ಕೂ ಒಂದೊಂದು ಕ್ಲಬ್ ಹೌಸ್ ಅಕೌಂಟ್ ಓಪನ್ ಮಾಡ್ಕೊಟ್ಬಿಟ್ರೆ ಇಲ್ಲಿ ಬೊಗಳೋರ್ನ ನೋಡಿ ಅವ್ರು ನಿಲ್ಸೇ ಬಿಡ್ತವೆ ನಮ್ಮ ಮೋಸ್ಟ್ಲಿ.
ಅಯ್ಯೋ, ಇಲ್ಲಿರೋರು ಸಾಕಾಗಲ್ಲ ಅಂತೇಳಿ ಅವ್ರನ್ನ ಕರ್ಕೊಂಡ್ ಬರ್ಬೇಕಾ ನೋಡಿ. ಇನ್ ಈ ರೀತಿ ಹೇಳ್ತೇವೆ, ಒಂದ್ ಕಡೆಯಿಂದ ಕಡಿಮೆ ಮಾಡಿ ಅಂತಂದ್ರೆ ಇನ್ನೊಂದ್ ಸಮಸ್ಯೆ ಜಾಸ್ತಿ ಮಾಡಕ್ ನೋಡ್ತಿದ್ರು.
ಅಲ್ಲ, ಅವ್ರು ಬೊಗ್ಳಕ್ ಸ್ಟಾರ್ಟ್ ಮಾಡ್ತಾರೆ ಅಂತ ಇವ್ರಾದ್ರೂ ನಿಲ್ಲಿಸ್ತಾರ ನೋಡೋಣ ಅಂತ.
ಅಟ್ಲೀಸ್ಟ್ ಅವುಗಳಿಗೆ ಪ್ರಾಮಾಣಿಕತೆ ಆದ್ರೂ ಉಂಟಲ್ಲ.
ಕಾಂಪಿಟೇಷನ್ ಜಾಸ್ತಿ ಆಗೋಗುತ್ತಾಗ ಒಲಿಂಪಿಕ್ಸ್ ಕಾಂಪಿಟೇಷನ್ ಆದಂಗ ಆಗುತ್ತೆ.
ಅಲ್ಲ, ಅವುಗಳಿಗೆ ಪ್ರಾಮಾಣಿಕತೆ ಆದ್ರೂ ಉಂಟು.
ರಮೇಶ್.
ಹನ್ನೊಂದು ಗಂಟೆ ಕರೆಕ್ಟಾಗಿ ಹೋಗ್ತಾವಲ್ಲ.
ಹೌದು ಸರ್.
ಹೌದು, ಅದು ಸರಿ.
ತೇಜಸ್ವಿ ಕತೆ ಓದಿದ್ರೆ ನೋಡಿ ನಾವು ಆ ಗುಂಗಲ್ಲಿ ಏನೆಲ್ಲಿ ಎಲ್ಲೆಲ್ಲಿಗೋ ಹೋಗ್ತೀವಿ. ಅದು ಎಷ್ಟು ಇದು ಆ, ಇ- ಇದ್- ಇದೊಂದು ಪಾಕಕ್ರಾಂತಿನೂ ಅಷ್ಟೇ, ಆ, ದೊಡ್ಡ ಸಮಸ್ಯೆಯನ್ನು ತಂದಿಟ್ಟು ಅವನ್ನ ಮೂರ್ ಲೈನಲ್ಲಿ ಹೇಳಿರ್ತಾರೆ.
ಅಯ್ಯೋ ಸರ್, ಅಶ್ವಥ್ ಸರ್ ನಿಮಗೆ ಹ್ಮ್
ಇನ್ನು ಉಳಿದಿದ್ದೆಲ್ಲ ಈ ರೀತಿ ಉಮ್, ಓದ ಶುರು ಮಾಡ್ದಾಗ ನಗ್ಬೇಕು, ಆ, ಕೊನೆ ಮಾಡುವಾಗ ನಗ್ಬೇಕು, ಆ ರೀತಿ ಮಾಡಿಟ್ಟಿರ್ತಾರೆ.
ಆ ಲೇಖಕರನ್ನ ಕೇವಲ ಒಂದು ನಾಮಕರಣಕ್ಕೆ ಒಂದು ಒಳ್ಳೆ ಹೆಸರು ಇಡಬೇಕು, ಅದಕ್ಕೆ ಸೀಮಿತನಾ ಅಂತ ಯೋಚನೆ ಆ ಒಂದು ಕಥೆಯಲ್ಲಿ ಬರುತ್ತೆ ಸರ್ ಪಾಕಕ್ರಾಂತಿಲಿ. ಅದು ಚೆನ್ನಾಗಿ ರೂಪಿಸಿದ್ದಾರೆ ಅದನ್ನ.
ಇವೆಲ್ಲದೂ ಒಳ್ಳೆ ಸ- ಇದು ಸಿನಿಮಾ ಕಥೆಗಳ ರೀತಿನಲ್ಲಿ ಬರ್ದಿದ್ದಾರೆ. ಬಟ್ ಸಿನಿಮಾ ತೆಗಿಯೋದು ಚಾಲೆಂಜ್, ಅಷ್ಟು ಕ್ಯೂರಿಯಸ್ ಕ್ಯೂರಿಯಾಸಿಟಿ.
ಹಾ ಹೌದು. ಹ್ಮ್. ಸಭಾವನ ಕಥೆ ಆಗಿದೆ ಸರ್, ಸಿನಿಮಾ ಆಗಿದೆ. ಕುಬಿ ಮತ್ತೆ ಎಲ್ಲ ಸಿನಿಮಾ ಆಗಿದೆ.
ಹಾ ಹಾ ಹೌದು
ಆದ್ರೆ ಅದು ಪಿಕ್ಚರೈಸೇಷನ್ ಉಂಟಲ್ಲ ಇವರದ್ದು ಭಾರಿ ಕಷ್ಟ. ಆ ಕಾಡಿನ ಸೀನ್ಗಳು, ಆ ಜಂಪ್ ಆಗುದು ಒಂದು ಸೀನಿಂದ ಇನ್ನೊಂದು ಸೀನಿಗೆ ಜಂಪ್, ಪಿಕ್ಚರೈಸೇಷನ್ ಬಹಳ ಸವಾಲು ಇವರಿಗೆ, ಪ್ರೊಡ್ಯೂಸರ್ಗಳಿಗೆ. ಅದು ಭಾರಿ ಕಷ್ಟ, ಡೈರೆಕ್ಟರ್ ಪ್ರೊಡ್ಯೂಸರ್ ಇಬ್ಬರಿಗೂ. ಕುವೆಂಪುದ್ದಾಗೆ ಇದು ನಿಮಗೆ ಕಾದಂಬರಿ ಕತೆ ಓದಿ ನೀವು ಸಿನಿಮಾ ನೋಡಿದ್ರೆ ನಿಮಗೆ ಸಿನಿಮಾ ಚಪ್ಪೆ ಅಂತೇಳಿ ಕಾಣ್ತದೆ. ಅದು ಇಬ್ಬರದ್ದು. ಮತ್ತೆ ಇವರದ್ದು ಪೂರ್ಣ ತೇಜಸ್ವರದ್ದು ಒಂದು ಹೆದರಿಕೆ ಆಗುದಂದ್ರೆ ಪುಸ್ತಕ ಮುಟ್ಟಿದ್ರೆ ಅದು ನೀವು ಎತ್ತುಕೊಂಡ್ರೆ ಮತ್ತೆ ಮುಗಿಸೋ ತನಕ ಬೇರೆ ಕೆಲಸಕ್ಕೆ ಹೋಗ್ಲಿಕ್ಕೆ ಮನಸ್ಸಾಗಲ್ಲ. ಅದೊಂದು ಭಾರಿ ರಗಳೆ. ಅದು ಅದು ಕಟ್ ಆಗ್ತದೆ, ಫ್ಲೋ ಕಟ್ ಆಗ್ತದೆ. ಕಾಡಿನದ್ದಾಗ್ಲಿ ಬೇಟೆಯದ್ದಾಗ್ಲಿ ಅವ್ರು ಕಾಯ್ಕೊಂಡು ಕೂತ್ಕೊಳ್ಳೋದು. ನೀವು ಪುಸ್ತಕ ಇಟ್ಟು ಎರಡು ದಿವಸ ನಂತರ ಓದ್ತೇನೆ ಅಂತ ಹೇಳಿ ಆಗುದಿಲ್ಲ, ಅದು ಒಂದೇ ಫ್ಲೋ.
ಹೌದು ಹೌದು. ಆಮೇಲೆ ಏನಂದ್ರೆ ಅವರ ಇದು ಆ ಬರವಣಿಗೆ ಶೈಲಿ ಇದೆಯಲ್ಲ, ಎಲ್ಲಿ ಆ ಮ- ಹಾಸ್ಯವನ್ನ ಆ, ಎಳಿತಾ ಬರ್ತಾರೆ, ತಕ್ಷಣ ಗಂಭೀರ ಇಟ್ಬಿಡ್ತಾರೆ.
ಇವಾಗಂತೂ
ಅಲ್ಲಿ ಏ- ಒಂಥರ ಸ್ವಲ್ಪ ಹೊತ್ತು ನಿಂತು ಹೌದಲ್ಲ ಇದ್ ನಾವು ಯೋಚಿಸ ಯೋಚಿಸದೇ ಇಲ್ಲ ಅನ್ನೋ ರೀತಿನಲ್ಲಿ ಇದ್ ಮಾಡ್ತಾರೆ. ಅದು ಹೆಂಗೆ ಆ, ಹೆಚ್ಚು ಕಡಿಮೆ ಕೆಲವು ದಿ- ದಿನಗಟ್ಲೆ ಯೋಚನೆ ಮಾಡ್ಬೇಕು ಅನ್ನೋ ಆ, ಎರಡು ಸೆಂಟೆನ್ಸ್ ಇಟ್ಟು ಇಟ್ಟಿರ್ತಾರೆ ಅಲ್ಲಿ.
ರಮೇಶ್ ಸರ್ ಯಾಕೆ
ಅಥವಾ ಅವ್ರ ಬ- ಅವ್ರ ಬರವಣಿಗೆನಲ್ಲಿ ನನಗನ್ಸೋದು ಮೊದ್ಲು ಗಂಭೀರವಾದ ಸಮಸ್ಯೆಯನ್ನ ಇಟ್ಕೊಂಡು ಅವನ್ನ ಆ, ಆ ಸೆಂಟೆನ್ಸ್ ಗಳನ್ನ ಮೊದ್ಲು ಬರ್ಕೊಂಡು ಆ- ಆಮೇಲೆ ಸುತ್ತಮುತ್ತ ಕತೆ ಹೆಣೆದಿದ್ದಾರೆ ಏನೋ ಅಂತಲೂ ಅನ್ಸುತ್ತೆ ಕೆಲವು ಸಲ.
ಮೇಡಮ್, ಅದು ನೆನಪಿನ ದೋಣಿ ನಾವೇ ಓದ್ಕೋಬೇಕಾ ಇಲ್ಲ ನೀವೇ ಓದ್ತೀರಾ ಅದಿಷ್ಟು?
ಇಲ್ಲ ಸರ್, ಓದ್ತೀನಿ. ನೆಕ್ಸ್ಟ್ ಸ ಮಂಡೆಯಿಂದ ಸ್ಟಾರ್ಟ್ ಮಾಡ್ತೀನಿ ಅದನ್ನ. ಯಾಕೆ
ದೊಡ್ಡದಿದೆ ಸ- ಅದು ನೆನಪಿನ ದೋಣಿಯಲ್ಲಿ.
ಇಲ್ಲ, ಇನ್ ಟೂ ಹಂಡ್ರೆಡ್ ಪೇಜಸ್ ಇದೆ ಅಷ್ಟೇ. ನಾವು ಸಾವಿರ ಪುಟ ಓದ್ಬಿಟ್ಟಿದೀವಿ ಆಲ್ರೆಡಿ.
ಹಾ ಹಾ ಓಕೆ.
ಸರ್ ಯಾಕೆ ಇಷ್ಟೊಂದು ಸಿಟ್ಟಲ್ಲಿ ಹೇಳ್ತಾ ಇದ್ದೀರಾ ಕೃಷ್ಣಾನಂದ ಸರ್?
ಅವರು ರೆಗ್ಯುಲರ್ ಬರ್ತಾರೆ ಅದಕ್ಕೆ ನೆನಪಿನ ದೋಣಿ.
ಓದ್ತೀರಾ ನಾನೇ ಓದ್ಕೊಳ್ಳ ಅಂತ ಕೇಳ್ತಿದ್ದಾರೆ.
ಇಲ್ಲ, ಹೋಮ್ವರ್ಕ್ ಕೊಟ್ಟಂಗೆ ಕೊಟ್ಟಿದ್ದೀರಾ ಅಂದೆ.
ಅದೇ ಅದೇ ಅವರು ಡೈಲಿ.
ಓಕೆ ಸರ್ ಇದ್ದೀರಾ ಸತೀಶ್ ಸರ್? ನೀವು ಮೈಕ್ ತೆಗೆದು ಮಾತಾಡ್ಬಿಟ್ರೆ ಇವತ್ತು ಜೋರಾಗಿ ಮಳೆ ಬರುತ್ತೆ ಮಂಡ್ಯದಲ್ಲಿ. ಸತೀಶ್ ಸರ್.
ಓಕೆ, ಪುನೀತ್ ಇದ್ದೀರಾ? ಹಾ ಸರ್ ಮಾತಾಡಿ, ಕೇಳಿಸ್ಕೊಂಡ್ರಲ್ಲ ಅಷ್ಟೊತ್ತಿಂದ ಕತೆ.
ಓದೋದಕ್ಕಿಂತ ನಗದೇ ಜಾಸ್ತಿ ಆಗಿತ್ತು.
ಅಷ್ಟ್ ಚೆನ್ನಾಗಿ ನನಗೆ ಎಷ್ಟು ಸತಿ ಓದಿದ್ರು ನಗು ಬರುತ್ತೆ ಇದು. ಆಮೇಲೆ ಒಡಲಾಳ. ಅದೆಲ್ಲ.
ನನಗೆ ಮಿಸ್ ಆಯ್ತು, ನಾನು ಅಲ್ಲಿದ್ದೆ. ಕುವೆಂಪು ಇವಾಗ
ಇದು ಸೆಕೆಂಡ್ ಪಿ ಯುಗೆ ಪಾಠ ಇದೆಯಲ್ಲ ಇದು ಕೃಷ್ಣೇಗೌಡರ ಆನೆ.
ಹ್ಮ್ ಇದೆಯಂತೆ, ನಂಗೆ ಗೊತ್ತಿಲ್ಲ, ನಂಗೆ ಇವಾಗ.
ನಮ್ಮ ಅಕ್ಕ ಪಾಠ ಓದ್ತಾ ಇದ್ಲು ಲಾಕ್ಡೌನ್ ಟೈಮಲ್ಲಿ, ಕೇಳಿಸ್ಕೊತಾ ಇದ್ದೆ. ಆನೆ ಅನ್ನ- ಎಷ್ಟು ನಲವತ್ತು ಮಾರ್ಕ್ಸ್ ಏನೋ ಬರುತ್ತಂತೆ ಇದು.
ಇದೆ ಸರ್, ಇಟ್ಟಿದ್ದಾರೆ. ಹಾ ಹೌದು ಸರ್, ಇಟ್ಟಿದ್ದಾರೆ.
ಫಾರ್ಟಿ ಮಾರ್ಕ್ಸ್ ಬರುತ್ತಂತೆ ಇದೊಂದು ಕ್ವಶನ್, ಇದೊಂದು ಪೂರ್ತಿ ಪಾಠ, ಗದ್ಯ ಭಾಗ ಪೂರ್ತಿ.
ಓ ಹೌದಾ?
ಹೌದೌದು.
ಓಕೆ.
ನಮ್ಮ ಅಕ್ಕ ಹೇಳ್ಬೇಕಾದ್ರೆ ಕೇಳಿಸ್ಕೊತಾ ಇದ್ದೆ ಆನ್ಲೈನ್ ಕ್ಲಾಸ್ ಮಾಡ್ಬೇಕಾದ್ರೆ.
ಓಕೆ ಸರ್ ಮಾತಾಡಿ ಸತೀಶ್ ಸರ್.
ನನಗೆ ಇವತ್ತು ಮಿಸ್ ಆಯ್ತು. ನಾನು ವರ್ತಮಾನ ಕ್ಲಬ್ ವಿರಾಟ ಪರ್ವಕ್ಕೆ ಹೋದೆ, ಅಲ್ಲಿ ಸ್ವಲ್ಪ ವಿವರಣೆ ಕೊಡ್ತಾ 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 ಲೇಟ್.